ಸರೋಜಾ, ಸರೋಜಾ,
ನೀನ ಪಾಪಿ, ನೀನೇಕೆ ಬಂದೆ ಇಲ್ಲಿಗೆ? ನನ್ನ ಗಂಡನನ್ನ ಕೊಂದಿರೋ ಕೊಲೆ ಘಾತುಕ ನೀನು ಅಂದಾಗ ನೀನೇಕೆ ಬಂದೆ ಇಲ್ಲಿಗೆ? ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜಾ, ಆ ನಿನ್ನ ಗಂಡ ಮಾಡಿರುವ ಸಾಲವನ್ನು ಕೇಳಲು ಬಂದಿರುವೆ.
ಸಾಲ ಸಾಲ ಸಾಲ, ಎಷ್ಟು ದುಡಿದರೂ ತೀರದೇ ಇರೋ ಆ ನಿನ್ನ ಸಾಲ. ನನ್ನ ಗಂಡ ಸತ್ತು ಸ್ಮಶಾನ ಸೇರಿದನಲ್ಲ, ಆವಾಗ್ಲೇ ಮುಗಿದು ಹೋಯ್ತು. ಪಾಪಿ, ನನ್ನ ಗಂಡನನ್ನ ಕೊಂದಿದ್ದು ಸಾಲದು ಅಂತ ಮತ್ತೆ ಸಾಲವನ್ನ ಕೇಳೋದಕ್ಕೆ ಬಂದಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಾಳಿನ ಭಂಡ ಜನ್ಮಕ್ಕೆ?
ಸರೋಜಾ, ಮಾಡಿಕೊಂಡ ಗಂಡನ ಜೊತೆ ಸತ್ತು ಹೋಗಲಿಕ್ಕೆ ಅದೇನು ನಿಮ್ಮಪ್ಪನ ಮನೆಯ ಆಸ್ತಿ ಎಂದು ತಿಳಿದಿರುವೆಯಾ? ಸುಮ್ಮನೆ ಕೊಟ್ಟ ಸಾಲವನ್ನು ಹಿಂತಿರುಗಿ ಕೊಡು, ಇರದಿದ್ದರೆ ಈ ಮನೆಯನ್ನು ಕಿತ್ತುಕೊಂಡು ಬೀದಿಗಟ್ಟಬೇಕಾದೀತು ಜೋಕೆ.
ಬೇಡಿ ಶ್ರೀಮಂತ್ರಿ, ದಯವಿಟ್ಟು ಅಂತ ಕೆಲಸ ಮಾತ್ರ ಮಾಡಬೇಡಿ. ಈಗಾಗ್ಲೇ ಗಂಡನನ್ನ ಕಳೆದುಕೊಂಡು ನಾನು ತಬ್ಬಲಿಯಾಗಿದ್ದೇನೆ. ಈಗ ಈ ಮನೆಯನ್ನ ಕಳೆದುಕೊಂಡ್ರೆ ನಾವು ಬದುಕುವುದಾದ್ರೂ ಹೇಗೆ? ನೋಡಿ, ನನ್ನ ಗಂಡ ಮಾಡಿರೋ ಸಾಲವನ್ನ ನಾನು ಹೇಗಾದ್ರೂ ಮಾಡಿ ಖಂಡಿತ ಮುಟ್ಟಿಸ್ತೇನೆ. ಸ್ವಲ್ಪ ದಿನ ಸಮಯಾವಕಾಶ ಕೊಡಿ.
<laughs> ಸರೋಜಾ, ನಿನ್ನ ಗಂಡನಿಂದಲೇ ತೀರಿಸಲಾಗದ ಸಾಲವನ್ನು ಒಂದು ಹೆಣ್ಣಾಗಿ ನೀನು ತೀರಿಸ್ತೀಯಾ ಎಂದರೆ?
ಹೌದು ಗೌಡ್ರೆ, ಯಾಕೆ ನಿಮಗೆ ಸಂಶಯವೇ? ಇಲ್ಲ, ನಿಮ್ಮಲ್ಲಿ ಮಾಡಿರೋ ಸಾಲಕ್ಕೋಸ್ಕರ ಶ್ರೀಮಂತರ ಮನೆ ಎಂಜಲ ತಟ್ಟೆಯನ್ನ ತೊಳೆದಾದ್ರೂ ನಾ ನಿಮ್ಮ ಸಾಲವನ್ನ ಖಂಡಿತ ಮುಟ್ಟಿಸ್ತೀನಿ. ನನ್ನನ್ನು ನಂಬಿ ಗೌಡ್ರೆ, ನಂಬಿ.
ಸರೋಜಾ, ಹೋಗಲಿ ಬಿಡು, ನಿನ್ನ ಗಂಡರ ಮಾಡಿರುವ ಸಾಲವನ್ನು ನೀ ಕೊಡುವುದೇ ಬೇಡ, ಅದನ್ನು ನಾನೇ ವಜಾ ಹೊಡೆಕೊಳ್ಳ ಹೊಡೆದುಕೊಳ್ಳುತ್ತೇನೆ. ಆದರೆ
ಆದ್ರೆ ಹೇಳಿ ಸಾವ್ಕಾರೆ, ಏನು ಅಂತ?
ಬಹಳ ದಿನಗಳಿಂದ ಕಾಡುತ್ತಿರುವ ನನ್ನ ಆಸೆ ಎಂಬ ಕಾಮದ ಕಗ್ಗಂಟನ್ನು ಒಂದು ಸಾರಿ ಬಿಚ್ಚಿ ನನ್ನವಳಾದರೆ.
ಏ ಸಾವುಕಾರ, ಮುಂದೆ ಮಾತಾಡಿದ್ಯಾ ಆದ್ರೆ ನಿನ್ನ ಬಾಯಲ್ಲಿರೋ ನಾಲ್ಗೆನೆ ಸೀಳಿ ಬಿಟ್ಟೇನೋ. ಹೊರಟ್ ಹೋಗು ನನ್ನ ಮನೆಯಿಂದ, ಹೊರಟ್ ಹೋಗು. ಗಂಡ ಮಾಡಿದ ಸಾಲಕ್ಕಾಗಿ ಶೀಲವನ್ನ ಕಳೆದುಕೊಳ್ಳುವಂತ ಹೆಣ್ಣು ನಾನಲ್ಲ. ಅಷ್ಟೇ ಇಲ್ಲ, ನಿನ್ನ ಹೇಸಿ ಮುಖವನ್ನ ನೋಡುವ ಇಷ್ಟವು ನನಗಿಲ್ಲ. ಹೊರಟ್ ಹೋಗು ಈ ಮನೆಯಿಂದ.
<laughs> ಮಾಗಿದ ಹಣ್ಣನ್ನು ತಿನ್ನಲು ಮಾಲಕನ ಮಾಲಕನೇ ಇಲ್ಲ ಅಂದ ಮೇಲೆ ಆ ಹಣ್ಣು ಕೆಟ್ಟು ಕೊಳೆತು ಹೋಗುತ್ತದೆ. ಕೆಡುವ ಮುನ್ನವೇ ಹಸಿದವರಿಗಾದರೂ ಕೊಟ್ಟರೆ ಅವರ ಹಸಿವಾದರೂ ತೀರಿ ಹೋಗಿ ಕೊಟ್ಟವರಿಗೆ ಕೂಡ ತೃಪ್ತಿಯಾಗುತ್ತದೆ. ಏನಂತೀಯ?
ಮುಚ್ಚೋ ಬಾಯಿ, ಬೀದಿಯಲ್ಲಿ ಬದುಕುವ ನಾಯಿ. ಏಯ್, ನೀನ್ ಅಂದುಕೊಂಡ ಹಾಗೆ ಇದು ಮಾಗಿದ ಹಣ್ಣಲ್ಲವೋ, ಸರ್ಪ ಕಚ್ಚಿರೋ ಹಣ್ಣು. ಇದನ್ನ ತಿಂದು ದಕ್ಕಿಸ್ಕೊಳ್ತೀನಿ ಅಂತ ಮುಂದೆ ಬಂದ್ರೆ ರಕ್ತ ಕಾರಿ ಸತ್ ಹೋಗ್ತೀಯಾ, ಎಚ್ಚರ.
<laughs> ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಅಂತ ವಿಷ ತುಂಬಿದ ಸರ್ಪವನ್ನೇ ಹರಿದು ತಿನ್ನಬಲ್ಲುವ ಈ ಗಂಡು ಗರಡನಿಗೆ ಎಚ್ಚರ ಹೇಳುವೆಯಾ ಹುಚ್ಚ ಹೆಣ್ಣೆ? ಇಲ್ಲದ ಹರಿಕತಿಗಳನ್ನು ಬಿಟ್ಟು ಸುಮ್ಮನೆ ನನ್ನವಳಾದರೆ ಸರಿ, ಇರದಿದ್ದರೆ ಬಲವಂತವಾಗಿ ಕುಕ್ಕಿ ತಿನ್ನಬೇಕಾಗಿತ್ತೇ ನಿನ್ನನ್ನು.
ಮುಚ್ಚೋ ಬಾಯಿನ. ಬಲವಂತವಾಗಿ ಕುಕ್ಕಿ ತಿನ್ನೋದಕ್ಕೆ ನಾನೇನೋ ಹಕ್ಕೆ ಮರಿಯಲ್ಲವೋ? ಗಂಡು ಮೆಟ್ಟದ ನಾಡಲ್ಲಿ ಹುಟ್ಟಿರೋ ನಾನು ಗಂಡುಳಗರತಿ. ಅಷ್ಟೇ ಇಲ್ಲ, ಹಣದ ಆಸೆಯನ್ನ ತೋರಿಸಿ ಪರರ ಹೆಣ್ಣು ಜೊತೆ ಮಲಗಲು ಬಯಸೋ ನೀನೊಬ್ಬ ಗಂಡು ನಾಯಿ ಜಾತಿಗೆ ಸೇರಿದವನು.
<laughs> ಲೇ ಹದಿಗೆಟ್ಟ ಹಾದರದ ಹೆಣ್ಣೆ, ದುಡ್ಡು ಕೊಟ್ಟು ಒಂದು ಹೆಣ್ಣಿನ ಜೊತೆ ಮಲಗುವುದು ನನ್ನಂತ ಗಂಡಿನ ಲಕ್ಷಣ. ಆದರೆ ಮಾಡಿಕೊಂಡ ಗಂಡ ಮುಟ್ಟಲು ಬಂದರೆ ಅವನಿಗೆ ಮುಟ್ಟಿನ ನೆಪ ಹೇಳಿ ಮೂರು ದಿನ ಮಿಂಡನ ಜೊತೆ ಮಲಗುವ ನಿನ್ನಂತ ಹೆಣ್ಣು ನಾಯಿಗಳು ಇದ್ದೇ ಇರ್ತವೆ ಅಂದಾಗ ನೀನು ನನ್ನಂತ ಗಂಡು ನಾಯಿಗಳು ಇದ್ದೇ ಇರ್ತವೆ ಅನ್ನೋದನ್ನು ಯಾವತ್ತಿಗೂ ಮರೆಯಬೇಡ. ಎಷ್ಟು ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವ ಹೆಣ್ಣು ನೀನಲ್ಲ ಅಂದಾಗ ಬಲತ್ಕಾರವೇ ಸರಿ.
ಯಾರು ನೀನು? ಕೈ ಬಿಡು ನಮ್ಮವನನ್ನು.
ಕೈ ಬಿಡು ಪಾಪಿ, ನಮ್ಮವಳನ್ನು ಕೈ ಬಿಡು.
ಏ ಸರಿ ರೋಚಿಗೆ ನರಕುನಿಗಳ,
ಲೇ ರಾಕ್ಷಸ, ನನ್ನ ತಾಯಿಯನ್ನು ಬಿಡದಿದ್ದರೆ ನಿನ್ನ ಕೈಗಳನ್ನು ಕತ್ತರಿಸಿ ಹಾಕುತ್ತೇನೆ. ಬಿಡೋ ನನ್ನ ತಾಯಿಯನ್ನು.
ಶಭಾಷ್ ಮಕ್ಕಳ, ಶಭಾಷ್, ಒಳ್ಳೆ ಕೆಲಸವನ್ನೇ ಮಾಡಿದ್ರಿ. ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟುತ್ತೆ ಅನ್ನೋದನ್ನ ಸಾಬೀತು ಮಾಡಿ ತೋರಿಸಿದ್ರಿ. ಏ ಗೌಡ, ಈಗ ತೋರ್ಸೋ ಈ ನನ್ನ ಮಕ್ಕಳ ಮುಂದೆ ಆ ನಿನ್ನ ಗೌಡ ಅನ್ನೋ ಗಂಡಸ್ತಿಕೆಯನ್ನ.
ಸಿಂಹದ ಮರಿ ಇನ್ನೂ ತಾಯಿ ಎದೆ ಹಾಲನ್ನು ಕುಡಿದಿರುವ ಈ ಒಂದು ತುಟಿಗಳು ಒಣಗದ ಈ ಒಂದು ಮಲದ ಮರಿಗಳು ಇವಕ್ಕೆ ಹೆದರಿ ಹೋಗುತ್ತೇನೆಂದು ತಿಳಿದಿರುವೆಯಾ?
ಏ ಸಾವುಕಾರ, ನೀನ್ ಅಂದುಕೊಂಡಂತೆ ಇವರು ಸಾಧಾರಣ ಸಿಂಹದ ಮರಿಯಲ್ವೋ? ಗರ್ಭದಲ್ಲಿ ಗರ್ಜಿಸಿದ ಗರುಡ ಈ ನನ್ನ ಮಗ. ಇವನು ಆಸ್ಪತ್ರೆಯಲ್ಲಿ ಹುಟ್ಟಿದ ಮಗನಲ್ಲವೋ? ರುದ್ರ ಭೂಮಿಯಲ್ಲಿ ಹುಟ್ಟಿರೋ ಶಿವರುದ್ರ ಈ ನನ್ನ ಮಗ. ನೋಡು, ನೀನು ಒಳ್ಳೆಯದಕ್ಕಾಗಿ ಹೇಳ್ತಾ ಇದ್ದೀನಿ. ನಿನ್ನ ಜೀವ ಉಳಿಬೇಕು ಅನ್ನೋ ಹಾಗಿದ್ರೆ ಹೊರಟು ಹೋಗು, ಇಲ್ಲವಾದ್ರೆ ನನ್ನ ಮಗನ ಕೈಯಲ್ಲಿರೋ ಕುಡುಗೋಲು ಎತ್ತಿದ್ದೆ ಆದ್ರೆ ನಿನ್ನ ಜೀವ ಸ್ಮಶಾನ ಸೇರ್ಬೇಕಾಗತ್ತೆ.
ಪಾಪ ಚಿಕ್ಕ ಮಕ್ಕಳೆಂದು ತಿಳಿದು ಇದೊಂದು ಸಾರಿ ಮರಳಿ ಹೋಗುತ್ತೇನೆ. ಆದರೆ ಮುಂದೊಂದು ದಿನ ಗಾಳಿ ಬಿಟ್ಟಾಗ ತೂರಿಕೊಂಡೇ ಕೊಳ್ಳುತ್ತೇನೆ.
ಕಂದ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಧೈರ್ಯ, ಇಷ್ಟೊಂದು ಶಕ್ತಿ ನಿನಗೆಲ್ಲಿಂದನೂ ಬಂತು? ನಿಜಕ್ಕೂ ನಿನ್ನಂಥ ಮಗನನ್ನ ಹೆತ್ತಿದ್ದಕ್ಕೆ ಈ ನನ್ನ ಜನ್ಮ ಸಾರ್ಥಕವಾಯ್ತು ಕಂದ, ನನ್ನ ಜನ್ಮ ಸಾರ್ಥಕವಾಯ್ತು.
ಅವ್ವ, ಯಾಕವ್ವ ನನ್ನನ್ನು ಕಂಡು ಈ ಜನರು ನಿನಗೇಕೆ ಈ ರೀತಿ ವರ್ತಿಸುತ್ತಾರೆ? ಅಂತ ತಪ್ಪು ನೀನೇನು ಮಾಡಿದ್ದೀಯಾ? ಹೇಳವ್ವ, ಹೇಳು.
ಇಲ್ಲ ಮಗ, ಇಲ್ಲ, ಇದು ನನ್ನೊಬ್ಬಳ ಕಷ್ಟ ಅಷ್ಟೇ ಇಲ್ಲ, ತಾಳಿ ಇಲ್ಲದೆ ಬಾಳ್ತಾ ಇರೋ ನನ್ನಂತ ಅದೆಷ್ಟೋ ಹೆಣ್ಣುಗಳ ಕಷ್ಟ ಕೂಡ. ತಾಳಿ ಇಲ್ಲದೆ ಬಾಳೋ ಹೆಣ್ಣುಗಳನ್ನ ಕೆಟ್ಟ ಕಾಮದ ದೃಷ್ಟಿಯಿಂದ ನೋಡೋ ಕಾಮುಕರೇ ತುಂಬಿಕೊಂಡಿದ್ದಾರಪ್ಪ ಈ ಸಮಾಜದಲ್ಲಿ.
ಅವ್ವ, ನೀನು ಹೇಳುವ ಮಾತು ನಿಜವೇ. ಹಾಗಾದರೆ ಕೊರಳಲ್ಲಿ ತಾಳಿ ಇದ್ದರೆ ಹೀಗೆಲ್ಲ ಮಾಡುವುದಿಲ್ಲವೇ? ಹೇಳವ್ವ, ಹೇಳು.
ಹೌದು ಸಂದೀಪ, ಕೊರಳಲ್ಲಿ ತಾಳಿ ಇದ್ರೆ ಅದು ಅದು ಆ ಹೆಣ್ಣಿನ ಪಾಲಿಗೆ ರಕ್ಷಣೆ ಇದ್ದಂತೆ ಕಂದ, ರಕ್ಷಣೆ ಇದ್ದಂತೆ.
ಅವ್ವ, ಏನು ಹೇಳುತ್ತಿರುವೆ ಅವ್ವ? ಎಲ್ಲಾ ವಿಷಯ ಗೊತ್ತಿದ್ದರೂ ಕೂಡ ಕೊರಳಲ್ಲಿರುವ ತಾಳಿನ ಯಾಕವ್ವ ತೆಗೆದಿದ್ದೀಯಾ? ಒಂದು ನಿಮಿಷ ಇರುವವ್ವ, ಬಂದೆ.
ಶಿವರುದ್ರ, ಏನೋ ಮಾಡ್ತಾ ಇದೀಯಾ ಶಿವರುದ್ರ?
ಅವ್ವ, ತೆಗೆದುಕೋ ಈ ತಾಳಿಯನ್ನು.
ಧೈರ್ಯದಿಂದ ಇದನ್ನು ನಿನ್ನ ಕೊರಳಿಗೆ ಕಟ್ಟಿಕೋ. ಇನ್ನು ಮುಂದೆ ಯಾರು ನಿನ್ನನ್ನು ಕೆಣುತ್ತಾರೋ ನೋಡೋಣ. ತಗೊಳ್ಳವ್ವ, ತೆಗೆದುಕೋ.
ಅವ್ವ, ಯಾಕವ್ವ ಮೌನವಾಗಿ ನಿಂತು ಬಿಟ್ಟೆಯಲ್ಲ? ತೆಗೆದುಕೊಳ್ಳವ್ವ, ತೆಗೆದುಕೋ.
ಆ, ಇಲ್ಲ, ನಾನಿದನ್ನ ಮುಟ್ಟಲಾರೆ. ಅಯ್ಯೋ ದೇವ್ರೇ, ಯಾಕೆ ಈ ರೀತಿ ಕಷ್ಟವನ್ನ ಕೊಟ್ಟು ನನ್ನನ್ನ ಕಾಡ್ತಾ ಇದ್ದೀಯಾ? ಈ ನನ್ನ ಮಕ್ಕಳು, ಈ ನನ್ನ ಮಕ್ಕಳು ಏನು ಅರಿಯದ ಕಂದಗಳು. ನಾನಿವರಿಗೆ ಏನಂತ ಉತ್ತರ ಕೊಡಲಿ?
ಅವ್ವ, ಯಾಕವ್ವ ಅಳುತ್ತಿರುವಿ?
ಅವ್ವ, ನಾವೇನಾದ್ರು ತಪ್ಪು ಮಾಡಿದೆವಾ? ಹೇಳವ್ವ, ಹೇಳು.
ಇಲ್ಲ ಕಂದ, ಖಂಡಿತ ಇಲ್ಲ. ಆದ್ರೆ ಇದು ತಾಳಿ ಕಣೋ, ನಾವು ಬೇಕು ಅಂದಾಗ ಕಟ್ಕೊಳ್ಳೋದಿಕ್ಕೆ, ಬೇಡ ಅಂದಾಗ ಕಿತ್ತು ಬಿಸಾಕೋದಿಕ್ಕೆ ಮಾಮೂಲಿ ಕರಿಮಣಿ ಸರ ಅಲ್ಲ ಕಂದ ಇದು.
ಅವ್ವ, ಮತ್ತೇಕೆ ಸಂಕೋಚ ಪಡ್ತಿರುವಿ ಅವ್ವ? ತೆಗೆದುಕೊಳ್ಳವ್ವ, ಮೊದಲು ಇದನ್ನು ನಿನ್ನ ಕೊರಳಲ್ಲಿ ಕಟ್ಟಿಕೋ.
ಸಂದೀಪ, ನಾನಿನಗೆ ಏನಂತ ಹೇಳಲು? ಈ ತಾಳಿಯನ್ನ ಕಟ್ಟಿಕೊಳ್ಳುವ ಹಕ್ಕು ಅರ್ಹತೆಯನ್ನ ನಾನೀಗ ಕಳೆದುಕೊಂಡ್ಬಿಟ್ಟಿದ್ದೇನೆ. ಒಂದು ವೇಳೆ ನಾನು ಇದನ್ನ ಕಟ್ಟಿಕೊಂಡಿದ್ದೆ ಆದ್ರೆ ಈ ನಮ್ಮ ಭಾರತೀಯ ಸಂಸ್ಕೃತಿಗೆ ನಾನು ದ್ರೋಹ ಮಾಡಿದಂತಾಗುತ್ತೆ. ಅಲ್ಲದೆ ಅಲ್ಲದೆ ಈ ಸಮಾಜ ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತೆ ಕಂದ, ತಪ್ಪು ತಿಳಿದುಕೊಳ್ಳುತ್ತೆ.
ಸಮಾಜ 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 ಸಮಾಜ. ಅವ್ವ, ಈ ಹಾಳು ಸಮಾಜಕ್ಕೆ ನೀನೇಕೆ ತಲೆ ಕೆಡಿಸಿಕೊಳ್ಳುತ್ತಿರುವೆ ಅವ್ವ? ತಾಳಿಲ್ಲದ ಹೆಣ್ಣನ್ನು ಕಂಡ ತಕ್ಷಣ ಕೆಟ್ಟ ಕಣ್ಣಿಂದ ನೋಡುವ ಇಂಥ ನೀತಿಗೆಟ್ಟ ಸಮಾಜಕ್ಕೆ ನೀನೇಕೆ ಹೆದರ್ತಿರುವೆ ಅವ್ವ? ನಿನಗ್ಯಾರೇ ಏನೇ ಅನ್ನಲಿ, ಈ ಸಮಾಜ ಜನ ಕೇಕೆ ಹಾಕಿ ನಗಲಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬೇಡ. ತಗೊಳ್ಳವ್ವ, ತೆಗೆದುಕೋ.
ತೆಗೆದುಕೊಳ್ಳವ್ವ, ತೆಗೆದುಕೋ.
ಆಯ್ತಪ್ಪ, ನಾನಿದನ್ನು ತೆಗೆದುಕೊಳ್ಬೇಕು ಅಷ್ಟೇ ತಾನೇ? ಸರಿ, ಆದ್ರೆ ನೀವಿಬ್ಬರು ಈಗ ನನ್ನದೊಂದು ಮಾತನ್ನು ನಡೆಸ್ಕೊಡ್ಬೇಕು.
ಹೇಳವ್ವ, ಅದ್ಯಾವ ಮಾತು?
ಹೇಳವ್ವ, ಹೇಳು. ನಿನ್ನ ಮಾತು ನಾವು ನೆರವೇರಿಸ್ತೇವೆ. ಇದು ನಿನ್ನ ಪಾದದ ಮೇಲಾಣೆ.
ಎದ್ದೇಳ್ರಪ್ಪ, ಎದ್ದೇಳಿ. ಮಕ್ಕಳ, ಈ ನಿಮ್ಮ ತಾಯಿಯ ಕತ್ತಲ್ಲಿ ತಾಳಿ ಇಲ್ಲದೆ ಇರೋದಕ್ಕೆ ನಿಮಗೆ ಇಷ್ಟೊಂದು ನೋವಾಗುತ್ತಿದೆಯಲ್ವೇ? ಹಾಗಾದ್ರೆ ನೀವು ನನಗೆ ಮಾತು ಕೊಡ್ರು, ಈ ನಿನ್ನ ತಾಯಿ ಕರುಳಲ್ಲಿರೋ ತಾಳಿಯನ್ನ ಕತ್ತರಿಸಿ ಹಾಕಿರೋ ಆ ಪಾಪಿಗಳ ರುಂಡವನ್ನ ಕತ್ತರಿಸಿ ಬಿಸಾಕಬೇಕು. ಆಗ್ಲಿ ಕಣೋ, ಈ ನಿಮ್ಮ ತಾಯಿ ಋಣವನ್ನ ನೀವು ತೀರ್ಸೋದಕ್ಕೆ ಸಾಧ್ಯ.
ಹೇಳವ್ವ, ಬೇಗ ಹೇಳು. ನಿನ್ನ ತಾಳಿಯನ್ನು ತೆಗೆಸಿದ ಆ ಕತ್ತೆ ಕಿರುವ ಯಾರೆಂದು ಬೇಗ ಹೇಳು.
ಅವ್ವ, ಮತ್ತೇಕೆ ತಡ ಮಾಡ್ತೀಯಾ? ಹೇಳವ್ವ ಹೇಳು, ಅದ್ಯಾವ ಮಾತು?
ಹೇಳ್ತೀನಿ ಕಂದ, ಇವತ್ತಲ್ಲ ನಾಳೆ ಅವನ ಹೆಸರನ್ನ ನಾನು ಖಂಡಿತ ಹೇಳ್ತೀನಿ. ಆದ್ರೆ ನೀವಿನ್ನೂ ಸಣ್ಣವರು ಅಷ್ಟೇ ಅಲ್ಲ, ಆನೆ ಜೊತೆ ಹೋರಾಡೋದಿಕ್ಕೆ ಆಡು ಮರಿಗಳನ್ನ ಕಳಿಸಿಕೊಟ್ಟರೆ ಯಾವ ಲಾಭವೂ ಇಲ್ಲ. ಮುಂದೆ ನೀವು ಬೆಳೆದು ದೊಡ್ಡವರಾದ ಮೇಲೆ ಆ ಪಾಪಿ ಹೆಸರನ್ನ ನಾನು ಖಂಡಿತ ಹೇಳ್ತೀನಿ ಅಕ್ಕ. ಆಗ ದುಷ್ಟನ ನೆತ್ತರವನ್ನ ಸೀಳಿ ರಕ್ತ ಕುಡಿಯುವಿರಂತೆ. ಆದ್ರೆ ಅಲ್ಲಿವರೆಗೂ ಈ ನಿನ್ನ ತಾಯಿಗೆ ಯಾವ ಪ್ರಶ್ನೆಯನ್ನು ಕೇಳೋದಿಲ್ಲ ಅಂತ ನನ್ನ ಜೊತೆ ನೀವು ಬಾಳಬೇಕಪ್ಪ.
ಆಯ್ತವ್ವ, ಖಂಡಿತವಾಗಿಯೂ ನಿನ್ನ ಆಸೆಯನ್ನು ನಾವು ನೆರವೇರಿಸುತ್ತೇವೆ. ಇದು ನಿನ್ನ ಮೇಲಾಣೆ.
ಅವ್ವ, ಈಗಲಾದರೂ ಸ್ವಲ್ಪ ನಗುವ್ವ.
ನಗು ಅವ್ವ, ನಗು.
ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರೋ, ಜೋಗುಳ ಹಾಡುವೆ ಜೋಗುಳ ಹಾಡುವೆ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರೋ, ಜೋಗುಳ ಹಾಡುವೆ ಜೋಗುಳ ಹಾಡುವೆ. ಹಸುವಿಗೂ ಕರುವಿಗೂ ಮೂಕನಂಟಿದೆ, ಅಮ್ಮನಿಗೂ ಕಂದನಿಗೂ ಲಾಲಿನಂಟಿದೆ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರೋ, ಜೋಗುಳ ಹಾಡುವೆ ಜೋಗುಳ ಹಾಡುವೆ. ಮಗುವೇ ನೀ ನನ್ನ ಜೀವನ, ನಾ ನಿನ್ನ ಗಾಯನ, ರೂಪವು ಬೇರೆ ನಾಮವು ಬೇರೆ, ಉಸಿರೊಂದೇ ಉಸಿರೊಂದೇ. ಅಮ್ಮ ನನಗೆಲ್ಲ ಇದ್ದರು ನೀನೇನೇ ದೇವರು. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರು, ಜೋಗುಳ ಹಾಡುವೆ ಜೋಗುಳ ಹಾಡುವೆ. ಓ ಅಮ್ಮ, ನಾನ್ ನಿನ್ನ ಕೂಗಿದೆ, ನೀ ನನ್ನ ಸೇರಿದೆ. ಗುರುವು ನೀನೇ, ಗುರುಕುಲ ನೀನೇ, ನಿನ್ನಾಣೆ ಪಾಲಿಸುವೆ. ಕಂದ ನೀ ನನ್ನ ಭಾಗ್ಯವೋ ಪೂರ್ವದ ಪುಣ್ಯವೋ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಜೋಗುಳ ಕೇಳುವೆ ನಿದ್ದೆಯ ಮಾಡುವೆ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರು, ಜೋಗುಳ ಹಾಡುವೆ ಜೋಗುಳ ಹಾಡುವೆ. ಹಸುವಿಗೂ ಕರುವಿಗೂ ಮೂಕನಂಟಿದೆ, ಅಮ್ಮನಿಗೂ ಕಂದನಿಗೂ ಲಾಲಿನಂಟಿದೆ.
ಈ ಜಗವೇ ತಾಯಿಗೆ ತೊಟ್ಟಿಲು, ನಾವೆಲ್ಲ ಮಕ್ಕಳು. ಆ ಸುರರು ತಾಯಿಗೆ ದಾಸರು, ಮಾತಿಗೆ ತಪ್ಪರು. ಸತ್ಯಕ್ಕೆ ಸಾಕ್ಷಿ, ಸುಳ್ಳಿಗೆ ಶೂಲ ತಾಯಾಣೆ ತಾಯಾಣೆ. ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು. ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು. ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ಋಣ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ.
ಓ ಜನನೀ, ಜೀವಕ್ಕೆ ಮೂಲನಿ, ತ್ಯಾಗಕ್ಕೆ ಕಳಶನೀ. ಓ ಜನನೀ, ಎಲ್ಲಕ್ಕೂ ಮೊದಲು ನೀ, ಪ್ರೇಮಕ್ಕೆ ಕಡಲು ನೀ, ಮಾನಕ್ಕೆ ರೂಪ, ಮನಸ್ಸಿಗೆ ದೀಪ, ನಿನ್ನ ಮುಖ ನಿನ್ನ ಮುಖ. ಅಮ್ಮ ಯಾರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು. ದಾನಕ್ಕೂ ದೊಡ್ಡದು ಅನ್ನದ ಋಣ, ಧ್ಯಾನಕ್ಕೂ ದೊಡ್ಡದು ಅಮ್ಮನ ಋಣ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿ.
ಅಕ್ಕ ಅಕ್ಕ, ಇಂದು ಈ ಮನೆಯಲ್ಲಿ ಸಂತೋಷದ ಸಾಗರವೇ ಉಕ್ಕಿ ಹರಿಯುತ್ತಿದೆಯಲ್ಲ, ಇದನ್ನು ನೋಡಿ ನನಗೆ ಅದೆಷ್ಟು ಸಂತೋಷವಾಗುತ್ತದೆ ಗೊತ್ತೇನಕ್ಕ?
ಹೌದು ರಾಮಣ್ಣ, ಈ ಸಂತೋಷಕ್ಕೆ ಈ ಸಂಭ್ರಮಕ್ಕೆ ಈ ನನ್ನ ಮಕ್ಕಳೇ ಕಾರಣಯಪ್ಪ, ಕಾರಣ. ಅಷ್ಟೇ ಅಲ್ಲ ರಾಮಣ್ಣ, ಈ ನನ್ನ ಹಿರಿ ಮಗ ಸಂದೀಪ ಅವನು ಶಾಂತಮೂರ್ತಿ. ಆದ್ರೆ ಈ ನನ್ನ ಕಿರಿ ಮಗ ಶಿವರುದ್ರ ಬೆಂಕಿಯ ಕಿಡಿ. ಅಷ್ಟೇ ಅಲ್ಲ, ಕ್ರಾಂತಿವೀರ ಹೋರಾಟಗಾರ ಮಹಾಶಿವರಾಣ.
ಸಂತೋಷ ಅಕ್ಕ, ಬಹಳ ಸಂತೋಷ. ಇದೇ ರೀತಿ ಮಕ್ಕಳೊಂದಿಗೆ ನೂರು ವರ್ಷ ನಗು ನಗುತ್ತಾ ಬಾಳಬೇಕೆನ್ನುವುದೇ ಈ ನಿನ್ನ ತಮ್ಮನ ಆಸೆ ಅಕ್ಕ, ಆಸೆ.
ಮಾವ, ಕವಿತಾಳನ್ನು ಕರೆದುಕೊಂಡು ಬರ್ತೀನಿ ಅಂತ ಹೇಳಿದ್ರಿ ತಾನೆ?
ಬರುತ್ತಾಳೆ
ಮತ್ತೆ ಈಗ ನೋಡಿದರೆ ನೀವೊಬ್ಬರೇ ಬಂದಿದ್ದೀರಲ್ಲ, ಯಾಕೆ ಮಾವ?
ಬರುತ್ತಾಳೆ ಕಣಪ್ಪ, ನಾಳೆ ಖಂಡಿತ ಬರುತ್ತಾಳೆ.
ಅಯ್ಯೋ ಮಾವ, ನಿಧಾನವಾಗಿ ಬರಲಿ ಬಿಡು ಮಾವ, ಇವನಿಗಂತೂ ಬರ ಕವಿತಾಳಿದ್ದೇ ಚಿಂತೆ.
ಹೋಗ್ಲಿ ಬಿಡಪ್ಪ, ಕವಿತಾ ಅಂದ್ರೆ ಅವಳಿಗೆ ಪಂಚಪ್ರಾಣ, ಅದಕ್ಕೋಸ್ಕರ ಕೇಳ್ತಾನೆ ಅಷ್ಟೇ. ಹಾ ರಮಣ, ಕವಿತಾಳ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ? ಓದ್ತಾ ಇದ್ದಾಳೋ ಅಥವಾ ಬಿಟ್ಟಿದ್ದಾಳೋ?
ಅಕ್ಕ, ಹೆಣ್ಣು ಮಕ್ಕಳು ಎಷ್ಟು ಕಲ್ತರೇನಕ್ಕ, ನಾಳೆ ಗಂಡನ ಮನೆಯಲ್ಲಿ ಕೆಲಸ ಮಾಡುವುದು ತಪ್ಪುತ್ತದೆ. ಅದಕ್ಕೆ ಹತ್ತನೇ ಕ್ಲಾಸ್ವರೆಗೆ ಮಾತ್ರ ಓದಿಸಿದ್ದೇನೆ ಅಷ್ಟೇ.
ಹೋಗಲಿ ಬಿಡು ಮಾವ, ಅಷ್ಟಾದರೂ ಕಲ್ತಿದ್ದಾಳಲ್ಲ, ಅಷ್ಟು ಸಾಕು. ಏನಿಲ್ಲ ಮಾವ, ಅವಳನ್ನು ನೋಡಿ ಎಷ್ಟೋ ದಿನವಾಯಿತು. ಹೀಗಾಗಿ ಅವಳನ್ನು ನೋಡಬೇಕು, ಅವಳ ಜೊತೆ ಮಾತನಾಡಬೇಕು ಅನ್ನೋ ಆಸೆ ಅಷ್ಟೇ ಮಾವ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಇನ್ನೇನು ಎರಡು ದಿವಸದಲ್ಲಿ ಕವಿತಾಳೆ ಬಂದ್ಬಿಡ್ತಾಳೆ, ಆಮೇಲೆ ಕಣ್ತುಂಬ ನೋಡುವೆ ಅಂತೆ, ಸರಿನಾ?
ಅಮ್ಮ, ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಊಟ ಬಿಡಿಸಮ್ಮ.
ನಡಿಯಪ್ಪ, ಅಡಿಗೆ ಸಿದ್ಧವಾಗಿದೆ, ಊಟ ಮಾಡುವರಂತೆ, ಬನ್ನಿ ಒಳಗೆ.